ಮಾಜಿ ಲೋಕಸಭಾ ಸದಸ್ಯರು, ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಡಿ ಕೆ ಸುರೇಶ್ ರವರಿಗೆ ಕುಣಿಗಲ್ ವಿಧಾನಸಭಾ ಕ್ಷೇತ್ರದ ಅಮೃತೂರು ಜಿಲ್ಲಾ ಪಂಚಾಯಿತಿ ಬೇನಾವಾರದ ಶೇಷಣ್ಣರವರು ಶುಭ ಹಾರೈಸಿದರು. ವರದಿ ಶೋಭಾ, ಬೆಂಗಳೂರು.
ಇರೋದು ನಾವು ಹಳವು ಗ್ರಾಮ ಪಂಚಾಯತಿ ಹುಲಿಯೂರುದುರ್ಗ ಹೋಬಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀನಿವಾಸ್ ಅಂತ ಮಾತಾಡ್ತಾ ಇರೋದು. ಇವತ್ತೇನು ನಮ್ಮ ಸಾಹೇಬರು ನಮ್ಮ ಬೆಂಗಳೂರು ಗ್ರಾಮೀಣ ಕ್ಷೇತ್ರದಲ್ಲಿ ಮೂರು ಬಾರಿ ಗೆಲುವು ಮಾಡಿ ಸಂಸದರಾಗಿ ನಂತರ ರೈತ ಪರ ಕಾಳಜಿ ಇಟ್ಕೊಂಡು ಇವತ್ತೇನು ಹೈನುಗಾರಿಕೆ ಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕು ಅಂತೇಳಿ ಅವ್ರೇನು ಅಧಿಕಾರಕ್ಕೋಸ್ಕರ ಅಲ್ಲಿ ಇನ್ನೊಂದು ಕಡೆ ಅವ್ರೇನು ಇಲ್ಲಿ ರಾಜಕೀಯ ಮಾಡೋದು ಬಂದಿರೋದಿಲ್ಲ. ಇದು ಈ ಸಹಕಾರ ಕ್ಷೇತ್ರದಲ್ಲಿ ಬೆಂಗಳೂರು ವಿಚಾರದಲ್ಲಿ ಕೆ ಎಫ್ನ ಒಂದು ಬೆಳೆಸಬೇಕು. ಒಂದು ರೀತಿಯಲ್ಲಿ ನಮ್ಮ ಭಾಗದಲ್ಲಿ ಮಂಡ್ಯ ಭಾಗ ಮತ್ತು ಉತ್ತರ ದಕ್ಷಿಣ ಭಾಗದಲ್ಲಿ ಏನು ಹೈನುಗಾರಿಕೆ ಜಾಸ್ತಿ ಇದೆಯೋ ಅದನ್ನ ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಮೂಲ್ ಅಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕೆ ಎಫ್ ಅಧ್ಯಕ್ಷರಾಗಿ ಆಯ್ಕೆಯಾದಾಗ ನಮ್ಮ ಏನಿವತ್ತು ರೈತರು ನಮ್ಮ ಈ ಭಾಗದಲ್ಲಿ ಹೈನುಗಾರಿಕೆ ನಂಬ್ಕೊಂಡು ಜೀವನ ಮಾಡ್ತಾವ್ರೆ, ಅದಕ್ಕೆ ಒಂದು ಪುಷ್ ಒಂದು ಪುಷ್ಟಿ ಕೊಡಬೇಕು, ಉತ್ತೇಜನ ಕೊಡಬೇಕು, ರೈತರುಗಳಿಗೆ ಸಹಕಾರ ಆಗಬೇಕು ಅಂತೇಳಿ ಇವತ್ತು ಹೋರಾಟ ಮಾಡಿ ಬಮೂಲಲ್ಲಿ ಅವಿರೋಧ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಹಾಗೂ ಇಡೀ ಕರ್ನಾಟಕದ ಜನತೆಯಿಂದ ಅಭಿನಂದನೆ ಮೊದಲು ಹೇಳ್ತೇವೆ. ನಾವು ನಮ್ಮ ನಾಯಕರು ಯಾವತ್ತೂ ಸಹ ನಿರಂತರವಾಗಿ ಕೇವಲ ಒಂದು ಮೂರು ಅವರ್ ನಿದ್ದೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಜನರ ಪರ ಕಾಳಜಿಗಳು ಈಗಾಗಲೇ ಆಲ್ರೆಡಿ ಕನಕಪುರ, ರಾಮನಗರ ಆ ಕಡೆ ಹೋಗಿದ್ದಾರೆ. ಈಗ ಅವ್ರು ಬೆಳಿಗ್ಗೆದೇ ಜನರ ಒಡನಾಟ, ರೈತರ ಒಡನಾಟ, ಸಾಮಾನ್ಯ ಜನರ ಒಡನಾಟದಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಂಥವ್ರನ್ನ ನಾವು ಒಂದು ದುರದೃಷ್ಟವಶಾತ್ ಎಲ್ಲೋ ಸಂಸದರಾಗಿ ನೋಡಬೇಕಾಗಿತ್ತು. ಸೊ ಸಂಸದರು ನೋಡೋದಕ್ಕಿಂತ ಇವತ್ತು ಏನಾಗುತ್ತೆ ಸ್ಥಳೀಯ ನಮ್ಗೆ ಸಿಗ್ತಾ ಇದ್ದಾರೆ. ಈಗ ಸಂಸದರಾಗಿ ಏನು ಮಾಡ್ತಾರೆ, ನಮ್ಗೆ ಸಿಗ್ತಿದೆ, ಒಂದು ವಾರಕ್ಕೆ ಒಂದ್ಸಲ ಸಿಗ್ತಿರಲ್ಲ, ಒಂದು ತಿಂಗಳು ಒಂದ್ಸಲ ಸಿಗ್ತಿರೋ ಗೊತ್ತಿರಲ್ಲ ನಮಗೆ. ಇವತ್ತು ಏನಾಗ್ತದೆ ಅಂದರೆ ಬಮೂಲ್ ಅಧ್ಯಕ್ಷರಾಗಿ ಮತ್ತು ಮುಂದಿನ ದಿನಗಳ ಕೆ ಎಂ ಅಧ್ಯಕ್ಷ ಆದಾಗ ನಮ್ಗೆ ಮಾಡ್ತಾರೆ, ನಿರಂತರವಾಗಿ ರೈತರ ಒಡನಾಟದಲ್ಲಿ ಇರ್ತಾರೆ. ಆ ರೈತರು ಏನು ನಂಬ್ಕೊಂಡು ಜೀವನ ಮಾಡ್ತಾವ್ರೋ ಆ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡ್ರಿಂದ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಸಕ್ರಿಯವಾಗಿ ಅವರು ತೊಡಗಿಸ್ಕೊಂಡವ್ರೆ. ಬಟ್ ವಿರೋಧ ಪಕ್ಷದವ್ರು ಏನು ಟೀಕೆ ಮಾಡ್ಬೋದು, ಕೆಲವಂತೂ ಬಂದವರೆ, ಇನ್ನೊಂದು ಬಂದವರೆ. ಸುಮಾರು ಜನ ಮುಖ್ಯಮಂತ್ರಿ ಆಗಿದ್ದ ಸಹ K F R K M F ಅನ್ನೋದು ಒಂದು ಕ್ಷೀರ ಕ್ರಾಂತಿ. ಅದು ಅದು ರೈತರ ಹತ್ತಿರವಾದದ್ದು. ಇದು ಸಂಸದಗಿರಿ ಏನು ಮಾಡ್ತೇವೆ ಅಂತಂದ್ರೆ ಎಲ್ಲೋ ಒಂದು ವಿಧಾನಸೌಧದಲ್ಲಿ ಅದು ಪಾರ್ಲಿಮೆಂಟ್ ಕುಂತ್ಕೊಂಡು ಕೆಲಸ ಮಾಡೋದು, ಇದು ಹಂಗಲ್ಲ. ಇದು ಸ್ಥಳೀಯವಾಗಿ ಬೆಂಗಳೂರು ನಗರದಲ್ಲಿ ಇರೋದ್ರಿಂದ ನಮ್ಮ ರಾಜ್ಯಾದ್ಯಂತ ಹೈನುಗಾರಿಕೆ ಉತ್ತೇಜನ ಕೊಡ್ತಾ ಇದ್ದಾರೆ. ಅದರಿಂದ ನಮ್ಮ ಸಾಹೇಬರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಅನುಕೂಲ ಇದೆ, ಬಟ್ ಅಂದ್ರೆ ರೈತರ ಜೊತೆ ಹೋರಾಟವೂ ಇದೆ. ಮುಂದಿನ ಒಳ್ಳೆದಾಗಲಿ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ಇನ್ನೂ ಮೂರು ವರ್ಷ ನಮ್ಮ ಸರ್ಕಾರ ಇರ್ತದೆ, ಇನ್ನು ಹೆಚ್ಚಿನ ಕೆಲಸ ಮಾಡ್ತಾರೆ. ಅವ್ರು ಸಕ್ರಿಯ ರಾಜಕಾರಣಿ, ರೈತರ ರಾಜಕಾರಣಿ ಅಂತ ಭವಿಷ್ಯದಲ್ಲಿ ಹೇಳ್ತೇವೆ ಅವ್ರಿಗೆ.
ಬಂದಿರುವಂಥದ್ದು ನಾವು ಈ ರಾಜ್ಯದ ಪುಣ್ಯ ಅಥವಾ ನಾವು ಓಟ್ ಹಾಕೋದವ್ರಿಗೆ ಪುಣ್ಯ ಅಂತ ನನ್ಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ರಾಜಕಾರಣದಲ್ಲಿ ಜನರಿಂದ ಆಯ್ಕೆಯಾಗಿ ಬರುವಂಥದ್ದು ಎಲ್ಲ ಚುನಾವಣೆನ ನಮ್ಮ ಡಿ ಕೆ ಶಿವಕುಮಾರ್ ಕುಟುಂಬದಲ್ಲಿ ಬಂದಿರುವಂಥದ್ದು. ಇವತ್ತು ಅತಿ ಕಮ್ಮಿ ದಿನದಲ್ಲಿ ಇವತ್ತು ಈ ಒಂದು ಸ್ಥಾನಕ್ಕೆ ಹೋಗಿದ್ದಾರೆ ಅಂತಂತಂದ್ರೆ ರಾಜ್ಯ ಜನ ಮತ್ತೆ ಅವ್ರ ಮೇಲೆ ಎಷ್ಟು ಗೌರವ ಇದೆ, ಅವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ ಅಂತ ಇದೇ ಸಾಕ್ಷಿ. ವಿರೋಧ ಪಕ್ಷದವ್ರಿಗೆ ಇನ್ನೇನು ಬೇರೆ ಏನು ಕೆಲಸ ಇಲ್ಲ. ಅವ್ರ ಅಧಿಕಾರ ನೋಡೋದು, ಅವ್ರು ಎಲ್ಲಿಗೆ ಹೋಗ್ತಾರೆ, ಎಲ್ಲಿಗೆ ಬರ್ತಾರೆ, ಏನ್ ಮಾಡ್ತಾರೆ ಅನ್ನೋದು ನೋಡೋದು ಅಷ್ಟು ಬಿಟ್ಕೊಂಡ್ರೆ ಅಭಿವೃದ್ಧಿ ಕಡೆಗೆ ಕೆಲಸ ಇಲ್ಲ. ಡಿ ಕೆ ಶಿವಕುಮಾರೇ ಅವ್ರಿಗೆ ದೊಡ್ಡದೊಂದು ಚಿಂತೆ ಆಗೋಗಿದೆ. ಹಾಗಾಗಿ ಅವ್ರು ಇದು ಇಷ್ಟು ನೋಡಾರ ಅವ್ರು ಇನ್ನು ಮುಂದಿನ ದಿನದ ಅರ್ಥಕೊಂಡು ಜನರ ಜೊತೆಗೆ ಹೋಗಿ ಕೆಲಸ ಮಾಡೋದು ನೋಡಿ ಜನರಿಂದ ಆಯ್ಕೆ ಆಗಿ ಬರೋದಕ್ಕೆ ಅವರು ಎರಡೂ ಪಕ್ಷದವರು, ಬಿಜೆಪಿ ಜೆ ಡಿ ಎಸ್ ಇಬ್ಬರು ಸುಧಾ ಎರಡೂ ಪಕ್ಷದವರು ಇದೊಂದನ್ನು ನೋಡ್ಕೊಂಡು ಅವ್ರು ಕಲಿಬೇಕು.
ನಾವು ಅದನ್ನ ನೇರವಾಗಿ ಹೇಳ್ತೀವಿ. ನಾವು ಸಾಮಾನ್ಯ ಕಾರ್ಯಕರ್ತರಾಗಿ ಅದನ್ನ ಹೇಳಲಿಕ್ಕೆ ಬಯಸ್ತೀವಿ. ಇಂಥ ಸಣ್ಣತನಗಳ ರಾಜಕಾರಣಗಳು ಬಿಟ್ಬಿಟ್ಟು ಜನರ ಕೆಲಸ ಮಾಡಿ, ಡೆವಲಪ್ಮೆಂಟ್ ವರ್ಕ್ ಮಾಡಿ, ದೇಶನ ಅಭಿವೃದ್ಧಿ ಕಡೆಗೆ ತಗೊಂಡೋಗುವಂಥ ವಿಚಾರಕ್ಕೆ ಹೆಚ್ಚಿನ ಗಮನ ಕೊಡಬೇಕು ಅಂತ ಹೇಳ್ತೀವಿ. ಇದು ಎಚ್ಚರಿಕೆ ಗಂಟೆ ಅವ್ರಿಗಿದು. ಮುಂದಿನ ದಿನದಲ್ಲಿ ಇನ್ನೂ ಉನ್ನತವಾದ ಸ್ಥಾನ ಸಿಗುವಂತ ನಮಗೆ ನಂಬಿಕೆ, ವಿಶ್ವಾಸ ನಮಗೆ ಖಂಡಿತ ಇದೆ. ಖಂಡಿತ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನೂ ದೊಡ್ಡ ಉನ್ನತವಾದ ಮಟ್ಟಕ್ಕೆ, ಕೇಂದ್ರ ಸರ್ಕಾರದ ಒಂದು ಒಳ್ಳೆ ಮಂತ್ರಿ ಆಗೋ ಮಟ್ಟಕ್ಕೆ ಭಗವಂತ ಅವ್ರಿಗೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊಳ್ತೀವಿ.